ಅವರು ಇವನ್ ಡೈಲಾಗ್ ಹಿಂಗೆ ಹೇಳ್ಬೇಕು, ಹಿಂಗೆ ಬರಬೇಕು ಅಂತ ಅಷ್ಟು ಪರ್ಫೆಕ್ಷನಿಸ್ಟ್ ನಿಜವಾಗ್ಲು.
ಅವ್ರೆಲ್ಲಾರ್ದು ಮಿಮಿಕ್ರಿ ಮಾಡಿದ್ದಾರೆ ಇದರಲ್ಲಿ. ಅವ್ರ ವಾಯ್ಸ್ ಬೇಕಾದ್ರೆ ಶಿವಣ್ಣ ಸರ್ ಹೆಂಗ್ ಮಾತಾಡ್ತಾರೆ ಅದೇ ತರ ವಾಯ್ಸ್ ಮಾಡಿದ್ದಾರೆ. ಉಪ್ಪಿ ಸರ್ ಹೆಂಗ್ ಮಾಡ್ತಾರೆ.
ಎಲ್ಲ ಪರ್ಫೆಕ್ಟ್. ನಾನು ಫಸ್ಟ್ ಟೈಮ್ ಕೇಳೋದು ನಿಜವಾಗ್ಲೂ I was stunned. ಇಷ್ಟೇ ಇದೆ DKD ಸೆಟ್ಲೇನೆ ಹಿಂಗೆ ಕೇಳ್ತಾ ಇದ್ದೀನಿ ನಾನು, who is this guy, my god, ಇಷ್ಟೊಂದು ಈ ಥಾಟ್ ಪ್ರಾಸೆಸ್. ಆಮೇಲೆ ಆ್ಯಕ್ಟಿಂಗು ಅಷ್ಟೇ. ತಮ್ಮ ಅವರು ಆರ್ಡಿನರಿಯಾಗಿ ಯಾರು ಬಂದು ಸೀರಿಯಸ್ ಆಗಿ ಕಥೆ ಹೇಳಲಿಲ್ಲ, ಭಾಳ ಇದಾಗಿ ಒಂದೊಂದು ಪಾತ್ರಕ್ಕೂ ಆ್ಯಕ್ಟ್ ಮಾಡ್ಕೊಂಡು ತೋರಿಸು. ಇವ್ರ ಪಾತ್ರನ, ನಂದು ನನ್ನ ಪಾತ್ರನ, ಉಪೇಂದ್ರ ಉಪೇಂದ್ರ ಎಲ್ಲರ ಪಾತ್ರನೂ ಅಷ್ಟು ಅದ್ಭುತವಾಗಿ ಈ ಟೋಲ್ಡ್ ವೆರಿ ಬ್ರಿಲಿಯಂಟ್ಲಿ. ಆ ಬ್ರಿಲಿಯನ್ಸಿನೇ ಮತ್ತು ಇಲ್ಲಿವರೆಗೂ ತಗೊಂಬಂದಿರೋದು.
ಶಿವಣ್ಣ, ಮೂರು ಕ್ಯಾರೆಕ್ಟರು ಆನ್ ಸ್ಕ್ರೀನ್ ಒಟ್ಟಿಗೆ ಇರುತ್ತಾ?
ಹಾಂ, 100% ಇರುತ್ತೆ.
Sir Shivanna sir, sir Shivanna sir,
Ramesh Reddy ಅವರೇ,
ಹಾಂ,
ಇಲ್ಲಿ
ಎರಡೇ ಕಣ್ಣು, ಮೂರನೇ ಕಣ್ಣು ಇಲ್ವಲ್ಲಪ್ಪ ನಮ್ಮ ಹತ್ರ, ಮೂರು ಜನ ಹೆಂಗೆ ನೋಡೋದು?
my god, thank you.
Sir, ಇಲ್ಲಿ ಏನಂದರೆ ಮೈಸೂರಿನಲ್ಲಿ ನಿಮ್ಮ ಪಾತ್ರದ ರಿವೀಲ್ ಮಾಡ್ಸೋಕ್ಕೆ ಸಾಕಷ್ಟು ಪ್ರಯತ್ನ ಆಗಿತ್ತು, ಅಲ್ಲಿ ಗೊತ್ತಾಗಲಿಲ್ಲ ಏನಂದರೆ ನಿಮ್ಮ ಪಾತ್ರ ಏನಿರ್ಬೋದು ಅಂತೇಳಿ. ಇಲ್ಲಿ ರಮೇಶ್ ರೆಡ್ಡಿ ಸರ್ ಹೇಳಿದ್ರು ಅಣ್ಣ ಅವ್ರ ಸಿನಿಮಾ ನೆನಪಾಗುತ್ತೆ ಅಂತೇಳಿ. ಅಣ್ಣ ಅವ್ರ ಸಿನಿಮಾ ಕನೆಕ್ಟ್ ಅಂದರೆ ಅವರ ಅಭಿಮಾನಿಗಳಾಗಿ ನಾವೆಲ್ಲ ಅವರ ಪಾತ್ರ ಮತ್ತು ಆ ಗತ್ತು ಅದನ್ನೆಲ್ಲ ನೋಡಿದಾಗ ಇಲ್ಲಿ ಏನು ಸಿಗ್ಬೋದು, ಒಂದು ಬಂಗಾರದ ಮನುಷ್ಯ ಅಂತ ಹೇಳಿದ್ರು. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು ಹೇಳ್ಬೋದು ಅಂತ?
ನಾನಾ ಉಪೇಂದ್ರ ಅವ್ರು ಹೇಳ್ಬೇಕು
ನೀವೇ ಸರ್, ನಿಮ್ಮ ಪಾತ್ರ
ಅಂದರೆ ಏನು ಹೇಳ್ಬೋದು ಅಂದರೆ
ಅಂದ್ರೆ ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ. ಅಣ್ಣ, ಈಗ ಅಣ್ಣ ಅವ್ರನ್ನೇ ನೋಡ್ಬೋದಾ ನಾವು ಅಂತ?
ರಿಯಾಲಿಟೀಸ್ ಆಫ್ ಲೈಫ್ ಅಷ್ಟೇ. ಇಲ್ಲ, ರಿಯಾಲಿಟೀಸ್ ಆಫ್ ಲೈಫ್ ಅದನ್ನು ಎಂಟರ್ಟೈನಿಂಗ್ ವೇಲೆ ಹೇಳ್ತೀವಿ. Facts of life, realities of life ಅದನ್ನ ಹೇಳ್ತೀವಿ ಅಷ್ಟೆ.
ಅಲ್ಲ, ಒಂದು ಬಂಗಾರದ ಮನುಷ್ಯ ಅಂದಾಗ ನಮ್ಗೆ ಎಲ್ಲೆಲ್ಲ ಹೋಗುತ್ತೆ ಮನಸ್ಸು.
ಅಲ್ಲಿ ರಿಯಾಲಿಟಿ ಇದೆ, ಫ್ಯಾಕ್ಟ್ಸ್ ಇದೆ, ನಿಜ ಇದೆ. ಇದ್ರಲ್ಲೂ ಅಷ್ಟೇ, ರಿಯಾಲಿಟಿ, ಫ್ಯಾಕ್ಟ್ಸು, ನಿಜ ಇದ್ದೇ ಇದೆ.
ಹ್ಞೂ ಸರ್.
ಅವರು ಬಂಗಾರದ ಮನುಷ್ಯ ಅಂತ ಹೇಳಿದ್ದು ಬಂಗಾರದ ಮನುಷ್ಯ ಹತ್ರ ಇರುತ್ತೆ ಅಂತಲ್ಲ.
ರಮೇಶ್ ರೆಡ್ಡಿ ಅವರೇ,
ಬಂಗಾರದ ಮನುಷ್ಯ ಯಾವ ಲೆವೆಲ್ಗೆ ಹಿಟ್ಟಾಯ್ತು ಆ ಥರ ಆಗುತ್ತೆ. ಇದು ಬಂಗಾರ, ಇದು ಆ ಥರ ಅವ್ರು ಹೇಳಿದ್ದು.
ಸರ್
ನೀವು ಕ್ಯಾರೆಕ್ಟರ್ ಹೆಂಗಿರುತ್ತೆ ಬಂಗಾರದ ಮನುಷ್ಯ ಥರ,
ಅಲ್ಲ, ಅದು ಸಣ್ಣ ಆಫ್ ಬಂಗಾರ.
ಸಣ್ಣ ಬಂಗಾರ ಅದೇ ಹೇಳಿದ್ದು.
ಹೌದು.
ಅದು ಜನ್ಮ ಜನ್ಮದ ಲವ್. ಅದು
ರಮೇಶ್ ರೆಡ್ಡಿ ಅವರೇ,
ಮೇಡಮ್ ಮೇಡಮ್
ಈ ಫಿಲಮ್ದು ಬಜೆಟ್ ಏನು ಸರ್?
ಮೇಡಮ್, ನೀವು ಪಿಕ್ಚರ್ ನೋಡಿ ಆಮೇಲೆ ನೀವೇ ಡಿಸೈಡ್ ಮಾಡಿ ನನಗೆ ಹೇಳಿ ಮೇಡಮ್, ಪ್ಲೀಸ್.
ನಾವೇ ಡಿಸೈಡ್ ಮಾಡೋದು ಸರ್, ನೀವು ತಾನೇ ಬಂಡವಾಳ ಹಾಕಿರೋದು.
ಇಲ್ಲ ಇಲ್ಲ, ನಾನು ಯಾವುದು ಇಲ್ಲ ಮೇಡಮ್, ನೀವು ಫಿಲಮ್ ಬಂದ ಮೇಲೆ ನೋಡಿ.
ಅಲ್ಲ, ಹೊಸಬ್ರಿಗೆ ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅವರು he has carved a niche for himself, but ಒಂದು ಹೊಸ ಡೈರೆಕ್ಟ್ರಿಗೆ ಎಷ್ಟು ಇನ್ವೆಸ್ಟ್ ಮಾಡ್ಬೋದು ನೀವು ಅಂತ ಅದಕ್ಕೆ ಕೇಳಿದ್ದು.
ಹಾಂ, ಅಲ್ಲ ಮೇಡಮ್, ಕಂಟೆಂಟ್ ಮೇಲೆ ಹೋಗುತ್ತೆ, ಆ ಕತೆ ಮೇಲೆ ಹೋಗುತ್ತೆ.
ಹ್ಞೂ.
ನಾನು ಫಸ್ಟ್ ಹೇಳಿಲ್ವಾ, ಮೈಸೂರಲ್ಲಿ ಶೂಟಿಂಗ್ ನೋಡಿದಾಗ ಹಿಂಗಿತ್ತು, ಆಮೇಲೆ ಸರ್ ನೀವು ಏನು ಬೇಕೋ ಹೇಳಿ ಸರ್ ನಾನು ಕೊಡ್ತೀನಿ ಅಂತ, ಅದು ಕಂಟೆಂಟ್ ಹಂಗೆ ಎಳ್ಕೊಂಡು ಹೋಗ್ಬಿಡ್ತು.
ಅದು ಆ ಕಂಟೆಂಟ್ ಹಂಗೆ ಹೋಯ್ತು. ನಾವು ಅದಕ್ಕೆ ಇವಾಗ ಏನಂತ ಹೇಳಿದ್ರೆ, ಫ್ಯಾನ್ ಇಂಡಿಯಾ ಅಂತ ಹೇಳಿದ್ರೆ ಫ್ಯಾನ್ ಇಂಡಿಯಾ ಎಲ್ಲ ಸ್ಟೋರಿ ಫ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ ಮೇಡಮ್. ಯೂನಿವರ್ಸಲ್ ಎಲ್ಲರೂ ನೋಡಬೇಕು. ನಿಮ್ಮ ಮನೇಲಿ ನಡೆಯೋದು, ನಮ್ಮ ಮನೇಲಿ ನಡೆಯೋದು, ರೋಡಲ್ಲಿ ನಡೆಯೋದು, ಎಲ್ಲಿ ನಡೆಯೋದು ಅಂತ ಎಲ್ಲ ಯೂನಿವರ್ಸಲ್ಲಿ ಇದ್ರೇ ಎಲ್ಲರೂ ನೋಡೋದು.
ಆಯಿತು ಸರ್. ಅರ್ಜುನ್ ಜನ್ಯ ಅವರೇ.
ಓಕೆ Okay.
Thank you.
<laughs>